ತಾಲೂಕಲ್ಲಿ ಓವರಾಲ್ ತೊಂಬತ್ತೈದು ಪಾಯಿಂಟ್ ನಲವತ್ತೆರಡು ಕಿಲೋಮೀಟ್ರು ಹಳ್ಳಿ ರಸ್ತೆಗಳು ಹಾಳಾಗಿದೆ ಸರ್. ಅದರ ಸಾಗರ ಕ್ಷೇತ್ರದಲ್ಲಿ ಹದಿನಾಲ್ಕೂವರೆ ಕಿಲೋಮೀಟ್ರು ಹಾಳಾಗಿದೆ ಸರ್. ಇನ್ನು ಸೇತುವೆ ಬಂದರೆ
ಹೊಸನಗರ ತಾಲ್ಲೂಕಿನೆಲ್ಲೆಡೆ ವಿಪರೀತ ಮಳೆಯಿಂದ ಅನಾಹುತಗಳು ಸಂಭವಿಸುತ್ತಿರುವಾಗ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ವಿದೇಶ ಪ್ರವಾಸದಲ್ಲಿರುವ ಬಗ್ಗೆ ಟೀಕೆಗಳು ವ್ಯಕ್ತವಾದ ಬೆನ್ನಲ್ಲೇ ಇಂದು ತಮ್ಮ ಕ್ಷೇತ್ರ ವ್ಯಾಪ್ತಿಯ ಹೊಸನಗರ ತಾಲ್ಲೂಕಿನ ಅಧಿಕಾರಿಗಳೊಂದಿಗೆ ವಿದೇಶದಿಂದಲೇ ಶಾಸಕ ಗೋಪಾಲಕೃಷ್ಣ ಬೇಳೂರು ಅವರು ವಿಡಿಯೋ ಸಂವಾದ ನಡೆಸಿದರು.
ನೋಡಿ, ತಕ್ಷಣ ಬಿಡಿ,
ಒಂದು ಕೆರೆ ಅದೊಂದು ಮತ್ತೊಂದು ಅಡ್ವಾನ್ಸ್ ಮಾಡ್ತೀವಿ.
ಯಾವುದೇ ಹಾನಿಯಾಗಕ್ಕೆ ಬಿಡಬೇಡಿ ತಕ್ಷಣ ಅಥವಾ.
ಇಂದು ಮಧ್ಯಾಹ್ನ ಎರಡೂವರೆ ಸುಮಾರಿಗೆ ಸಾಗರ ಮತ್ತು ಹೊಸನಗರ ತಾಲ್ಲೂಕಿನ ಸರ್ಕಾರಿ ಅಧಿಕಾರಿಗಳೊಂದಿಗೆ ಕ್ಷೇತ್ರದ ಸ್ಥಿತಿಗತಿಗಳ ಬಗ್ಗೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ವಿಚಾರಿಸಿದ ಶಾಸಕರು, ಅತಿವೃಷ್ಟಿಯಿಂದ ತೊಂದರೆಗೊಳಗಾದವರಿಗೆ ಸೂಕ್ತ ನೆರವು ನೀಡುವಂತೆ ಸೂಚಿಸಿದರು. ಹಾಗೂ ಜನರಿಗೆ ಯಾವುದೇ ತೊಂದರೆಯಾಗದಂತೆ ಮುನ್ನೆಚ್ಚರಿಕೆ ಕ್ರಮ ತೆಗೆದುಕೊಳ್ಳುವಲ್ಲಿ ಎಲ್ಲಾ ಇಲಾಖೆಗಳು ಒಟ್ಟಾಗಿ ಕೆಲಸ ಮಾಡಬೇಕು ಎಂದು ತಿಳಿಸಿದರು. ತಹಶೀಲ್ದಾರ್ ರಶ್ಮಿ ಎಚ್ ಜೆ ಅವರು ಸಾಗರ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಲ್ಪಡುವ ಹೊಸನಗರ ತಾಲ್ಲೂಕಿನ ವ್ಯಾಪ್ತಿಯಲ್ಲಿ ಮನೆ ಹಾಗೂ ಕೊಟ್ಟಿಗೆಗಳಿಗೆ ಆಗಿರುವ ಹಾನಿ ಮತ್ತು ಅದಕ್ಕೆ ನೀಡಬಹುದಾದ ಸೂಕ್ತ ಪರಿಹಾರದ ಬಗ್ಗೆ ಶಾಸಕರಿಗೆ ವಿವರಿಸಿದರು.
ನಮ್ಮಲ್ಲಿ ಒಟ್ಟು ತಾಲೂಕಲ್ಲಿ ನಲವತ್ತಾರು ಹೌಸಸ್ ಡ್ಯಾಮೇಜ್ ಆಗಿದಾವೆ ಸರ್. ಬಟ್ ಅದರಲ್ಲಿ ಸಾಗರ ವಿಧಾನಸಭಾ ಕ್ಷೇತ್ರದಲ್ಲಿ ಇಪ್ಪತ್ತೈದು ಹೌಸ್ ಬರ್ತವೆ ಸರ್. ಅದರಲ್ಲಿ ಏಳು ಅಧಿಕೃತ ಸರ್, ಇನ್ನು ಹದಿನೆಂಟು ಅನಧಿಕೃತ ಮನೆಗಳಿದಾವೆ ಸರ್. ನಮಗೂ ಸೇಮ್ ಇನ್ಸ್ಟ್ರಕ್ಷನ್ ಬಂದಿದೆ. ಅವು ಅನಧಿಕೃತ ಇರಲಿ ಅಧಿಕೃತ ಇರಲಿ ಐದು ಸಾವಿರ ವಸ್ತುಗಳು ಹಾಳಾಗಿದ್ದಕ್ಕೆ N D R F guidelines ಪ್ರಕಾರ ಪೇಮೆಂಟ್ ಮಾಡಬೇಕಂತ ಹೇಳಿದ್ದಾರೆ ಸರ್. ಅದ್ರ ಪ್ರಕಾರ ಕ್ರಮ ವಹಿಸ್ತಾ ಇದೀವಿ ಸರ್. ಒಟ್ಟು ತಾಲೂಕಲ್ಲಿ ಒಂಬತ್ತು ಕೊಟ್ಟಿಗೆ ಡ್ಯಾಮೇಜ್ ಆಗಿದಾವೆ ಸರ್. ಅದರಲ್ಲಿ ನಾಲ್ಕು ಕೊಟ್ಟಿಗೆ ಸಾಗರ ವಿಧಾನಸಭಾ ಕ್ಷೇತ್ರಕ್ಕೆ ಬರ್ತವೆ ಸರ್. ಎಲ್ಲರೂ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಸರ್, ಏನು ಸಮಸ್ಯೆ ಇಲ್ಲ ಸರ್. ಸದ್ಯ ಸ್ವಲ್ಪ ಬೋರಿಕೊಪ್ಪ ಈ ಕಡೆ.
ಯಾರು ರಜೆ
ಹಾಂ ಸರ್, ಹಾಂ ಸರ್.
ಹಾಕ್ಬಾರ್ದು. ಆಮೇಲೆ ಸ್ಕೂಲ್ಗಳದ್ದು ಸ್ಕೂಲ್ ಡೆಂಗಿಗಳದ್ದು ಏನಂತ ನೋಡ್ತಾರೆ.
ಆ ಸ್ಕೂಲ್ಗಳಿಗೆ ಸ್ಕೂಲ್ಗಳಿಗೆ ಒಂದು ವೀಕ್ ರಜಾ ಮಾಡಿದ್ವಿ ಸರ್. ಹೋದ ಇವತ್ತು ಓಪನ್ ಆಗಿದೆ ಸರ್. ಲಾಸ್ಟ್ ವೀಕ್ ಫುಲ್ ರಜಾ ಕೊಟ್ಟಿದ್ವಿ ಸರ್, ಮಳೆ ಜಾಸ್ತಿ ಇತ್ತು ಅಂತ ಹೇಳ್ಬಿಟ್ಟು. ಡೆಂಗಿದು ಟಿ ಎಚ್ ಅವ್ರು ಅಪ್ಡೇಟ್ ಮಾಡ್ತಾರೆ ಸರ್.
ಟಿಎಚ್ಒ ಸುರೇಶ್ ಅವರು ಡೆಂಗ್ಯೂ ನಿಯಂತ್ರಣಕ್ಕೆ ಕೈಗೊಂಡ ಕ್ರಮಗಳ ಬಗ್ಗೆ ಶಾಸಕರ ಗಮನಕ್ಕೆ ತಂದರು. ಫಾಗಿಂಗ್ ವಾರಕ್ಕೊಮ್ಮೆ ಮಾಡುತ್ತಿದ್ದು ಫಾಗಿಂಗ್ ಯಂತ್ರವನ್ನು ಖರೀದಿಸಿದ್ದೇವೆ ಎಂದು ವಿವರಿಸಿದ ತಾಲೂಕು ಪಂಚಾಯಿತಿ ಇಒ ನರೇಂದ್ರ ಕುಮಾರ್ ಅವರು, ತಾಲೂಕಿನಲ್ಲಿ ಮಳೆಯಿಂದ ಆಗಿರುವ ರಸ್ತೆ ಹಾನಿ ಬಗ್ಗೆ ಶಾಸಕರಿಗೆ ಅಂಕಿ ಅಂಶಗಳನ್ನು ನೀಡಿದರು.
ಪಾಸಿಟಿವ್ ಸರ್, ಅದರಲ್ಲಿ ಎರಡು ಡೆತ್ ಆಗಿದೆ ಸರ್.
ನವೀನ.
ಇನ್ನು ಆಲ್ಮೋಸ್ಟ್ ಲಾಸ್ಟ್ ರಿಪ್ಪನ್ಪೇಟೆ ಏರಿಯಾದಲ್ಲೇ ಆಲ್ಮೋಸ್ಟ್ ಒಂದು ವಾರದಲ್ಲಿ ಮೂರು ಸರಿ ಫಾಗಿಂಗ್ ಮಾಡಿದೆ ಸರ್. ಫುಲ್ ರಿಪ್ಪನ್ಪೇಟೆ ಟೌನ್ಗೆ ಅದು ಮತ್ತು ಹೊಸನಗರ, ಇದು ತೀರ್ಥಹಳ್ಳಿ ರೋಡ್ ಮತ್ತು ಹೊಸನಗರ ರೋಡ್ ಎಲ್ಲ ಸ್ವಲ್ಪ ಫಾಗಿಂಗ್ ಮಾಡಿದೆ sir. Almost indoor housing fogging ಮಾಡ್ಕೊಂಡಿದ್ದೆ ಸರ್. ಮತ್ತು ಡೈಲಿ ಆಲ್ಮೋಸ್ಟ್ ಲಾರ್ವಾ ಸರ್ವೆನ ಕಂಟಿನ್ಯೂ ಮಾಡ್ತಾ ಇದೆ ಸರ್. ಎಲ್ಲಿ ಪಾಸಿಟಿವ್ ಬಂದ ಮನೆಗಳೆಲ್ಲ ಹಂಡ್ರೆಡ್
ಅಲ್ಲ, ಈಗ ಅಲ್ಲ, ಎಲ್ಲಿ ಡೆಂಗ್ಯೂ ಇದೆ ಅಲ್ಲಿ ಅಧಿಕಾರಿಗಳಿಗೆ ಹೇಳ್ಬಿಟ್ಟು, ಅಲ್ಲಿ ನಿಮ್ಮ ಇವ್ರಿಗೆ ಹೇಳ್ಬಿಟ್ಟು, ಪಿ ಡಿ ಒಗಳಿಗೆ ಹೇಳ್ಬಿಟ್ಟು, ಅಥವಾ ಹಳ್ಳಿ ಹಳ್ಳಿಗಳಿದ್ರೆ ಅಲ್ಲಿ ಔಷಧಿಗಳು ಹೊಡಿಲಿಕ್ಕೆ ಹೇಳಿ. ಸಿಟಿಯಲ್ಲಾದ್ರೆ ಅಲ್ಲೂ ಸಹ ಔಷಧಿ ಹೊಡಿಬೇಕು. ಯಾವುದೇ ತೊಂದರೆ ಆಗದೆ ನೋಡ್ಬೇಕಲ್ಲ, ನಿಯಂತ್ರಣ ಮಾಡೋದು ನೋಡ್ಬೇಕು.
ಅಲ್ಲಿ ಪಾಸಿಟಿವ್ ಬಂದಿರೋ ಏರಿಯಾ
ಜಾಸ್ತಿ ಏನಾಗಿಲ್ಲ, ಜಾಸ್ತಿ ಏನಾಗಿಲ್ಲಲ್ಲ ಡೆಂಗ್ಯೂ?
ಇಲ್ಲ ಸರ್, ಜಾಸ್ತಿ ಏನಾಗಿಲ್ಲ ಸರ್, ಜಾಸ್ತಿ ಏನಾಗಿಲ್ಲ ಸರ್.
ನಾರ್ಮಲ್.
ಪಾಸಿಟಿವ್ ಬಂದಿರೋ ಮನೆಯಿಂದ ನೂರು ಮೀಟರ್ ಸುತ್ತಳತೆಯಲ್ಲಿ ಯಾವ್ಯಾವ ಇದೆ ಸರ್ ಅದನ್ನೆಲ್ಲ ಫಾಗಿಂಗ್ ಮಾಡ್ತಾ ಇದೆ ಸರ್. ಮತ್ತು ನಮ್ಮಲ್ಲಿ ಅದೇ ಸರ್, ಜಾಸ್ತಿ ಅಂದರೆ ರಿಪ್ಪನ್ಪೇಟೆ ಏರಿಯಾದಲ್ಲಿ ಜಾಸ್ತಿ ಆಗಿರೋದು.
ಹಾ,
ಟೋಟಲ್ ಇಲ್ಲಿವರೆಗೆ
ಅದಕ್ಕೆ ಔಷಧಿ ಪಿ ಡಿ
ಸರ್.
ಇರೋದು.
ಫಾಗಿಂಗ್ ಸರ್, ಫಾಗಿಂಗ್ದು ಸಪ್ರೇಟಾಗಿ ಪಂಚಾಯತಿಂದನೇ ಪರ್ಚೇಸ್ ಮಾಡಿದ್ವಿ ಸರ್.
ಹಾಂ ಮಾಡ್ತಾ ಇದೆ ಸರ್.
ಸೆವೆನ್ ಡೇಸ್ ಒನ್ಸ್ ಹೊಡಿಲಿಕ್ಕೆ ಅಂತ ಡೈರೆಕ್ಷನ್ ಕೊಟ್ಟಿದ್ದಾರೆ.
ಹಾ,
ಪ್ರತಿ ಏರಿಯಾಗೂ ಏಳು ದಿನದ ಒಳಗೆ ಒಂದ್ಸರಿ ಹೊಡಿತಿದ್ದೀವಿ ಸರ್, ಮಾಡ್ತಾ ಇದ್ದೀವಿ ಸರ್.
ಕಂಟ್ರೋಲ್ ಇದೆ.
ಕಂಟ್ರೋಲ್ ಇದೆ ಸರ್. ತಾಲೂಕು Hosanagara ತಾಲೂಕಲ್ಲಿ ಓವರಾಲ್ ತೊಂಬತ್ತೈದು ಪಾಯಿಂಟ್ ನಲವತ್ತೆರಡು ಕಿಲೋಮೀಟ್ರು ಹಳ್ಳಿ ರಸ್ತೆಗಳು ಹಾಳಾಗಿದೆ ಸರ್. ಅದರ ಸಾಗರ ಕ್ಷೇತ್ರದಲ್ಲಿ ಹದಿನಾಲ್ಕೂವರೆ ಕಿಲೋಮೀಟ್ರು ಹಾಳಾಗಿದೆ ಸರ್. ಇನ್ನು ಸೇತುವೆ ಬಂದರೆ ಸಾಗರ ಕ್ಷೇತ್ರದಲ್ಲಿ ಹನ್ನೊಂದು ಸೇತುವೆಗಳು ದುರಸ್ತಿ ಆಗಬೇಕಾಗಿದೆ ಸರ್.
ಹಾ,
ಎಂಟು ಕೆರೆಗಳು ನಮ್ಮಲ್ಲಿ ಅಂದರೆ ಲೈಟಾಗಿ ದುರಸ್ತಿ ಆಗಿದೆ ಸರ್. ಹೆದ್ದಾರಿಪುರ ಕೆರೆ ಒಂದು ಏನಿದೆ ಮೇಜರ್ ಆಗಿ ಸ್ವಲ್ಪ ಒಂದು ಸೈಡ್ ಬ್ರೀಚ್ ಆಗಿದೆ ಸರ್. ಅದಕ್ಕೆ ಸ್ಯಾಂಡ್ ಬ್ಯಾಗ್ಸ್ನ ಅಲ್ಲಿ ಇಟ್ಬಿಟ್ಟು ಪ್ರಿವೆಂಟ್ ಮಾಡಲಿಕ್ಕೆ ಮತ್ತು ವೇಸ್ಟ್ ವೇರ್ನ ಕಟ್ ಮಾಡಲಿಕ್ಕೆ ಅಂತ ಹೇಳಿದ್ವಿ ಸರ್. ಇವತ್ತೆಲ್ಲ ಮಾಡಿದ್ದಾರೆ ಸರ್. ಕೆರೆ
ವಲಯ ಅರಣ್ಯ ಅಧಿಕಾರಿ ರಾಘವೇಂದ್ರ ಅವರು ರಸ್ತೆಗೆ ಬಿದ್ದ ಮರಗಳನ್ನು ಕೂಡಲೇ ತೆರವು ಮಾಡಿದ್ದರ ಬಗ್ಗೆ ವಿವರಿಸಿ, ಅಪಾಯಕಾರಿ ಅನ್ನಿಸಿದ ಮರಗಳನ್ನು ಮುನ್ನೆಚ್ಚರಿಕೆ ಕ್ರಮವಾಗಿ ತೆರವುಗೊಳಿಸಿದ್ದಾಗಿ ಹೇಳಿದರು. ಶಾಸಕರ ಆಪ್ತ ಕಾರ್ಯದರ್ಶಿ ಸಣ್ಣಕ್ಕಿ ಮಂಜು ಅವರು ತಾಲ್ಲೂಕಿನಲ್ಲಿ ಮಳೆ ಸಂತ್ರಸ್ತರಿಗೆ ಮಾಡಿದ ನೆರವಿನ ಬಗ್ಗೆ ಶಾಸಕರಿಗೆ ವಿವರಿಸಿದರು.
ಸರ್ ಸರ್ ಸಾಗರ Hosangara ರೋಡ್ನಲ್ಲಿ ಸರ್ ಸುಮಾರಷ್ಟು ಮರ ಬಿದ್ದು ರೋಡೆಲ್ಲ ಬ್ಲಾಕ್ ಆಗಿತ್ತು ಸರ್.
ರಾಘವೇಂದ್ರ ಅವ್ರೆ,
ಇಮಿಡಿಯೇಟ್ ಅದು ಗೊತ್ತಾದ ಕೂಡಲೇ ಒಂದು ಏಳು ಎಂಟು ಮರ ಈ ಲಾಸ್ಟ್ ವೀಕಲ್ಲಿ ಬಿದ್ದಿತ್ತು ಸರ್. ಅದನ್ನು ಕ್ಲಿಯರ್ ಮಾಡ್ಸಿದ್ದೀನಿ ಸರ್. ಮತ್ತು ಎರಡನೇದಾಗಿ ಸರ್, ಯಾವುದು ಡೇಂಜರಸ್ ಮರ ಇದೆ, ಒಣಗಿ ನಿಂತಿದೆ, ಅದನ್ನು ಮೆಸೇಜ್ ಬಂದ ಕೂಡಲೇ ಇಮಿಡಿಯೇಟ್ ಅಟೆಂಡ್ ಮಾಡಿ ಅದನ್ನು ತೆಗಿಸ್ತಾ ಇದ್ದೀನಿ ಸರ್. ಮತ್ತು ನಮ್ಮ ಎಲ್ಲ ತಾಲೂಕು ಆಫೀಸರ್ಸ್ ಒಂದು sir sir taluk officers group ಒಂದು ಗ್ರೂಪ್ ಇದೆ ಸರ್.
ನೀವು ನೀವು ಕಾಯ್ಬಾರ್ದು.
ಗ್ರೂಪಲ್ಲಿ ಮೆಸೇಜ್ ಬಂದ್ಕೊಳ್ಳಿ ಇಮಿಡಿಯೇಟ್ ಅಟೆಂಡ್ ಮಾಡಿಸ್ತಾ ಇದ್ದೀನಿ ಸರ್. ನಮ್ಮ ಸ್ಟಾಫು, ನನ್ನ ಗಾರ್ಡು, ಫಾರೆಸ್ಟು ಎಲ್ಲ ಇಮಿಡಿಯೇಟ್ ಅಟೆಂಡ್ ಮಾಡಿ ವಿತ್ ಮಿಷನ್ ಎಲ್ಲ ಹೋಗಿ ಕ್ಲಿಯರ್ ಮಾಡಿಸ್ತಾ ಇದ್ದಾರೆ ಸರ್.
ಇಮಿಡಿಯೇಟ್ ಇಮಿಡಿಯೇಟ್ಲಿ ಯಾವ್ದಾದ್ರು ವಾಲಿದ್ ಮರ ಇದ್ರೆ ತಕ್ಷಣ ಕಡ್ದಾಕ್ಬೇಕು, ಯಾಕಂದ್ರೆ ಡೇಂಜರ್ಸ್ ಇದೆ ಈ ಮಳೆಗಾಲದಲ್ಲಿ. ಅದು ಅದನ್ನ ಸ್ವಲ್ಪ ನೋಡ್ಕೋಬೇಕು.
ಹೌದು ಸರ್, ಮಾಡ್ತಾ ಇದ್ದೀವಿ ಸರ್ ಅದನ್ನು.
ಯಾಕಂದ್ರೆ ಈಗ ಏನಾಗಿದೆ, ಫಾರೆಸ್ಟ್ ಇಲಾಖೆ ಕೇಸ್ ಹಾಕ್ತಾರೆ ಅಂತ ಅವ್ರು ಯಾರು ಕಡಿಯಕ್ ಹೋಗಲ್ಲ. ಆ ತರ ಯಾವ್ದು ಮಾಡಕ್ ಹೋಗ್ಬೇಡಿ. ಅವ್ರು ಏನಾದ್ರು ನಿಮ್ಗೆ ಲೆಟರ್ ಗಿಟ್ರ್ ಕೊಟ್ಟು ಕಡಿದ್ರೆ ಆ ಮರ ನೀವು ತೆಗೆದುಕೊಂಡು ಹೋಗ್ಬೇಕು ಅಷ್ಟೇ.
ಆಯಿತು ಸರ್, ಖಂಡಿತ ಸರ್ ಮಾಡಿಸ್ತಾ ಇದ್ದೀವಿ
ಒಂದು
ಹಾಗ್ ಮಾಡಿ, ಅದು ತೊಂದ್ರೆ ಇಒಗಳು ಯಾರು ಇದ್ರೆ ಅವರಿಗೆ ರಿಪೋರ್ಟ್ ಕೊಡಿ.
ಸರ್. ಪ್ರಿಯಾರಿಟಿ ಕೊಡ್ತಾ ಇದ್ದೀವಿ ಸರ್.
ಏನಾರು ಎಲ್ಲಾರು ಕಂಡಲ್ಲಿ ಅಧಿಕಾರಿಗಳು ಎಲ್ಲಾರು ಮರ ಬೀಳೋದಿದ್ರೆ ಅದನ್ನ ತಕ್ಷಣ ಫಾರೆಸ್ಟ್ ಆಫೀಸಿಗೆ ರಿಪೋರ್ಟ್ ಕಳ್ಸು.
Okay sir.
ಸಮಸ್ಯೆ ಇಲ್ಲ ಸರ್. ಒಂದು ಶೌಚಾಲಯದ ಮೇಲೆ ಒಂದು ಮರ ಬಿದ್ದಿತ್ತು, ಅದು ಮೊನ್ನೆನೇ ಕ್ಲಿಯರ್ ಮಾಡಿದೆ ಸರ್. ಅದು ಬಿಟ್ಟರೆ ಯಾವುದೇ ಡ್ಯಾಮೇಜಸ್ ಇಲ್ಲ ಸರ್ ಪಟ್ಟಣ ಪಂಚಾಯತಿ.
ತಕ್ಷಣವೇ ಅಗತ್ಯ ಕ್ರಮಗಳನ್ನು ಕೈಗೊಂಡು ಜನರಿಗೆ ಯಾವುದೇ ರೀತಿಯ ತೊಂದರೆಯಾಗದಂತೆ ಎಲ್ಲಾ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು ಎಂದು ಶಾಸಕರು ಅಧಿಕಾರಿಗಳಿಗೆ ಹೇಳಿದರು. ವಿಡಿಯೋ ಕಾನ್ಫರೆನ್ಸ್‌ನಲ್ಲಿ ತಹಶೀಲ್ದಾರ್ Rashmi H J, taluk panchayat E O Narendrakumar, T H O Suresh, MESCOM A E E Chandrashekar, ಕ್ಷೇತ್ರ ಶಿಕ್ಷಣಾಧಿಕಾರಿ ಕೃಷ್ಣಮೂರ್ತಿ, ವಲಯ ಅರಣ್ಯ ಅಧಿಕಾರಿ ರಾಘವೇಂದ್ರ, ಶಾಸಕರ ಆಪ್ತ ಸಹಾಯಕ ಸಣ್ಣಕ್ಕಿ ಮಂಜು ಸೇರಿದಂತೆ ಹಲವು ಅಧಿಕಾರಿಗಳು ಭಾಗಿಯಾಗಿದ್ದರು.
ದುಡ್ಡು ಕೊಟ್ಟು ಕೇಳಿದ್ದೆ, ಹತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದೀರಿ. ಸರ್, ಮನೆ ಬಿದ್ದವರಿಗೆ ಈಗ ನಾವು ಐದು ಸಾವಿರ ರೂಪಾಯಿನ ನಾವು ಮೊನ್ನೆ ಮೂರು ಕೊಟ್ಟಿದ್ವಿ. ಆಮೇಲೆ.
News Postmortem ಇದು ಹೊಸನಗರ ತಾಲೂಕಿನ ಮೊಟ್ಟ ಮೊದಲ ಅಧಿಕೃತ ನ್ಯೂಸ್ ಯೂಟ್ಯೂಬ್ ಚಾನೆಲ್. ತಾಲೂಕಿನ ನಿತ್ಯ ಸುದ್ದಿಗಳನ್ನ ಆ ಕ್ಷಣವೇ ಓದಲು ನಮ್ಮ W W W dot news post mortem dot in daily news website click ಮಾಡಿ.